ಬಕ್ರೀದ್ ಮುಸ್ಲಿಂ ಧರ್ಮೀಯರ ಪವಿತ್ರ ಹಬ್ಬಗಳಲ್ಲಿ ಒಂದು. ಇದನ್ನ ತ್ಯಾಗ ಬಲಿದಾನದ ಹಬ್ಬ ಎಂದು ಕರೆಯಲಾಗುತ್ತೆ. ಭಾರತ ಸೇರಿದಂತೆ ವಿಶ್ವದಾದ್ಯಂತ ಮುಸ್ಲಿಂ ಧರ್ಮೀಯರು ಈ ಹಬ್ಬವನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಿಸಿಕೊಂಡು ಬರ್ತಾರೆ. ಈ ಹಬ್ಬಕ್ಕೆ ಸಾವಿರಾರು ವರ್ಷಗಳ ಹಿನ್ನೆಲೆ ಕೂಡ ಇದೆ. ಪ್ರವಾದಿಗಳಲ್ಲಿ ಒಬ್ಬರಾದ ಇಬ್ರಾಹಿಂ ಅವರ ತ್ಯಾಗ ಬಲಿದಾನದ ನೆನಪಿಗಾಗಿ ಈ ಹಬ್ಬ ಆಚರಿಸಲಾಗುತ್ತೆ. ಒಂದು ದಿನ ನಿನ್ನ ಪ್ರೀತಿಯ ಮಗನನ್ನ ಬಲಿ ಅರ್ಪಿಸು ಎಂದು ಸ್ವಪ್ನಾಜ್ಞೆಯು ಪ್ರವಾದಿ ಇಬ್ರಾಹಿಂ ಅವರಿಗೆ ಸಿಕ್ಕಿತು. ಹೀಗಾಗಿ ದೇವಾಜ್ಞೆಯನ್ನ ಪಾಲಿಸಬೇಕೆಂದು ಇಬ್ರಾಹಿಂ ನಿರ್ಧರಿಸಿದರು. ಅದರಂತೆಯೇ ತನ್ನ ಪ್ರೀತಿಯ ಪುತ್ರ ಇಸ್ಮಾಯಿಲ್ರನ್ನ ಬಲಿ ಕೊಡಲು ಇವರು ಸಿದ್ಧರಾಗಿದ್ದರು. ಆದರೆ ಇನ್ನೇನು ಬಲಿ ಅರ್ಪಿಸಬೇಕು ಅನ್ನುವಷ್ಟರಲ್ಲಿ ನಮ್ಮ ಆಜ್ಞೆಯನ್ನ ನೀನು ಪಾಲಿಸಿರುವೆ, ಹೀಗಾಗಿ ನಿನ್ನ ಮಗನ ಬದಲು ಕುರಿಯನ್ನ ಬಲಿ ಅರ್ಪಿಸು ಎಂದು ಸಂತುಷ್ಟರಾದ ದೇವರಿಂದ ಆಜ್ಞೆ ಬಂದಿದ್ದರಂತೆ. ಹೀಗೆ ದೇವಾಜ್ಞೆಯಂತೆ ಮಗನನ್ನೇ ಬಲಿ ಕೊಡಲು ಸಜ್ಜಾಗಿದ್ದ ಅನನ್ಯ ಭಕ್ತಿಯ ಪ್ರವಾದಿ ಇಬ್ರಾಹಿಂ ಅವರ ತ್ಯಾಗದ ನೆನಪಾಗಿ ಬಕ್ರೀದ್ ಹಬ್ಬವನ್ನ ಆಚರಿಸಲಾಗತ್ತೆ. ಇಂದು ಬಂಗಾರಪೇಟೆಯ ಹಜರತ್ ಶಂಶುದ್ದೀನ್ ಔಲಿಯಾ ದರ್ಗಾ ಆವರಣದಲ್ಲಿ ಇರುವ ಈದ್ಗಾ ಮೈದಾನದಲ್ಲಿ ಮುಸ್ಲಿಮ್ಸ್ ಬಾಂಧವರಿಂದ ಬಕ್ರೀದ್ ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಹಜರತ್ ಶಂಶುದ್ದೀನ್ ಔಲಿಯಾ ಟ್ರಸ್ಟ್ನ ಮುಖಂಡ ಹಾಗೂ ಪುರಸಭೆ ಸದಸ್ಯರಾದ ಶಂಶುದ್ದೀನ್ ಬಾಬು ಅವರು ಮಾತನಾಡಿ ಸಮಸ್ತ ಎಲ್ಲಾ ಬಾಂಧವರಿಗೆ ಶುಭ ಹಾರೈಸಿದರು. ನಂತರ ಧರ್ಮಗುರುಗಳಾದ ನಸೀಂ ಹಜರತ್ ಮುಬಾರಕ್ ಬಾಗ್ ಬಾನ್ ಖಲೀಲ್ ಉರ್ ರೆಹಮಾನ್ ಎಂಎಂ ವಜೀರ್ ಅವರು ಸಮಸ್ತ ನಾಗರಿಕರಿಗೆ ಶುಭ ಕೋರಿದರು.
ನಾನು ಧನ್ಯವಾದ ಹೇಳುತ್ತೇನೆ. ಅದೇ ರೀತಿ ಇಡೀ ಬಂಗಾರಪೇಟೆಯ ಜನರಿಗೆ, ಸಮಸ್ತ ಜನರಿಗೆ ನಮ್ಮ ಈ ಈದುಲ್ ಅಜಹಾದ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ವಾಖಿರು ದಾವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.
يا فعال لما يريد. نسألك بنور وجهك الذي ملأ أركان عرشك، ونسألك بقدرتك التي قدرت بها على جميع خلقك، ونسألك برحمتك التي وسعت كل شيء. لا إله إلا أنت يا مغيث أغثنا، يا مغيث أغثنا، يا مغيث أغثنا. اللهم ارحم أمة سيدنا محمد صلى الله عليه وسلم.
आज मैं अपनी तरफ से और तमाम उलमा की तरफ से, तमाम क़ायदीन की तरफ से और पूरे आलम इस्लाम में बसने वालों की खिदमत में ईद उल अज़हा की मुबारकबादी पेश करता हूँ और दुआ करता हूँ कि जिस मोहब्बत के साथ, जिस प्यार के साथ हम आज एक मैदान में बैठकर अल्लाह के सामने हाथ उठाए हैं, ऐसे ही ज़िंदगी के हर मसले में हम इसी इत्तेहाद के साथ और इसी इत्तिफ़ाक़ के साथ ज़िंदगी गुजारते रहेंगे। कौम और मिल्लत का जो भी मसला हमारे सामने आए, जैसे इस मैदान में बैठ कर के हमने इत्तेहाद का मुज़ाहरा किया है, ऐसे ही इंशाअल्लाह पूरे शहर के, बल्कि जहाँ जहाँ ज़रूरत पड़ेगी वहाँ के मसले इंशाअल्लाह हम हल करेंगे। हम तमाम की खिदमत में ईद उल अज़हा की मुबारकबादी पेश करते हैं। अस्सलामु अलैकुम वरहमतुल्लाहि वबरकातुहू।
ನಾನು ನನ್ನ ಕಡೆಯಿಂದ ಹಾಗೂ ಇಡೀ ಮುಸ್ಲಿಂ ಸಮುದಾಯ ಕಡೆಯಿಂದ ಇಡೀ ಬಂಗಾರಪೇಟೆ ಸಮಸ್ತ ಜನರಿಗೆ ಬಕ್ರೀದ್ ಹಬ್ಬದ ಶುಭಾಶಯನ್ನು ಕೋರುತ್ತೇನೆ.
अल्लाह तबारक ताला का बड़ा एहसान और करम हुआ, तमाम आलम के मुसलमानों को, ख़ास करके शहर बंगारपेट के तमाम मदरसे, मस्जिदें और तमाम ज़िम्मेदारों को अल्लाह ने ईद की नमाज़ अता फरमाई। मैं और मेरे तमाम ज़िम्मेदार हज़रात दिल की गहराई से उनका शुक्रिया अदा करते हैं। अल्लाह से दुआ गो हैं कि अल्लाह तबारक ताला हम तमाम को इत्तेहाद, इत्तेफाक, भाईचारगी, मोहब्बत के साथ हर कौम व मिल्लत का काम करने की तौफीक अता फरमाए। आमीन सुम्मा आमीन। व आखिर दावाना अल्हम्दुलिल्लाहि रब्बिल आलमीन।
ಜನರಿಗೆ ಬಂಗಾರಪೇಟೆ ವತಿಯಿಂದ ಮುಸ್ಲಿಂ ಜಮಾತ್ ಪರವಾಗಿ ಎಲ್ರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು. ಈ ಹಬ್ಬನಲ್ಲಿ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಿ ಎಲ್ರಿಗೆ ಆರೋಗ್ಯ, ದೇಶಕ್ಕೆ ಒಳ್ಳೆದಾಗಲಿ, ರಾಜ್ಯಕ್ಕೆ ಒಳ್ಳೆಯದಾಗಲಿ, ರಾಜ್ಯದಲ್ಲಿ ಒಳ್ಳೆ ಮಳೆ ಆಗಲಿ, ಬೆಳೆ.